ಹಲೋ, ಎಲ್ಲರಿಗೂ ನಮಸ್ಕಾರ. ಜರ್ಮನಿಲಿ ಒನ್ ವೀಕ್ಗೆ ಎಷ್ಟು ಗ್ರಾಸರೀಸ್ಗೆ ಎಕ್ಸ್ಪೆನ್ಸಸ್ ಆಗುತ್ತೆ ಅನ್ನೋದನ್ನ ನಾನು ಈ ಮಿನಿ ವ್ಲಾಗಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಕೊರಿಯಂಡರ್ ಮತ್ತು ಮಿಂಟ್ನ ನಾನು ಡೆಪೋಲ್ ತೊಗೊತೀನಿ, ಸೊ ನನಗೆ ಕಮ್ಮಿ ಬೀಳುತ್ತೆ. ಕೊರಿಯಂಡರ್ ನನಗೆ 120 ರೂಪಾಯಿ ಬಿತ್ತು ಆ್ಯಂಡ್ ಮಿಂಟ್ ಬಂದುಬಿಟ್ಟು 100 rupees. So and then oranges ತೊಗೊಂಡೆ, ಇಷ್ಟು ತೊಗೊಂಡೆ. ಸೊ ಇಷ್ಟಕ್ಕೆ ನನಗೆ €1.13 ಆಗಿದೆ, ಅಂದರೆ ಹತ್ರ 130 ರೂಪಾಯಿ ಅಪ್ರಾಕ್ಸಿಮೇಟ್ಲಿ ಹೇಳ್ತಾ ಇದ್ದೀನಿ. Then brinjal, so ಇದಕ್ಕೂ ಒಂದಕ್ಕೆ ನನಗೆ ಎಷ್ಟು ಬಿದ್ದಿದೆ ಅಂದರೆ 0.48, ಅಂದರೆ 40 ರೂಪಾಯಿ ಬಿದ್ದಿದೆ, 50 ರೂಪಾಯಿ, 50 ರೂಪಾಯಿ ಬಿದ್ದಿದೆ. ಆಯಿಲ್ ನನಗೆ 2 ಯೂರೋ ಬಿದ್ದಿದೆ, 200 ರುಪೀಸ್ ಬಿದ್ದಿದೆ. ಸೊ ಕಡಲೆ ಹಿಟ್ಟು ಬೇಕಾಗಿತ್ತು. ಸೊ ಕಡಲೆ ಹಿಟ್ಟು ನನಗೆ DM ಅಲ್ಲಿ ತೊಗೊತೀನಿ, ಸಖತ್ತಾಗುತ್ತೆ, Indian ಸ್ಟೋರ್ಗಿಂತ ಈಸಿಯಾಗಿ ಮಾಡ್ಕೊಬೋದು. ಆ್ಯಂಡ್ ಇದು ನನಗೆ ಎಷ್ಟು ಬೀಳುತ್ತೆ ಅಂದರೆ ಜಸ್ಟ್ €1.75, ಅಂದರೆ 170 ರೂಪಾಯಿ, 175. ನ್ಯೂಟ್ರೋಜಿನ ಇದು ಸ್ಕ್ರಬ್ ತೊಗೊಂಡೆ. ಸೊ ಇದು ಬಂದ್ಬಿಟ್ಟು ನನಗೆ 420 ರುಪೀಸ್ ಆಗಿದೆ. ಸೆಬಾಮೆಡ್ದು ಫೇಸ್ ವಾಶ್ ತೊಗೊಂಡೆ and it costed me €7, ಅಂದರೆ 700 ರೂಪಾಯಿ ಆಗಿದೆ. ಸೊ ಬನಾನ ನನಗೆ €2 1 kg ಇತ್ತು. ಸೊ ನಾನು ತೊಗೊಂಡಿರೋದು ಇಷ್ಟಕ್ಕೆ €1.77 ಆಗಿದೆ, ಅಂದರೆ 170 ರೂಪಾಯಿ. ಆಮೇಲೆ ಇದು ಗಾರ್ಲಿಕ್ ಬ್ರೆಡ್ ಅಂತಾರೆ, 1 ಯೂರೋ, ಅಂದರೆ 100 rupees. And then Nutella ಬಂದುಬಿಟ್ಟು €1.69, ಅಂದರೆ 170 ರೂಪಾಯಿ. ಮಿಲ್ಕ್ ಬಂದುಬಿಟ್ಟು 200 ರೂಪಾಯಿ. ಕೆಚಪ್ ಬಂದುಬಿಟ್ಟು ಟೊಮೆಟೊ ಕೆಚಪ್ €2.79, ಅಂದರೆ 280 ರೂಪಾಯಿ ಆಗಿದೆ ಇಷ್ಟಕ್ಕೆ. Next 200 rupees mixed vegetables. Bread 1 euro ಆಗಿದೆ, ಅಂದರೆ 100 ರುಪೀಸ್ ಇಷ್ಟಕ್ಕೆ. 500 ಗ್ರಾಮ್ ಗ್ರೇಪ್ಸ್ ತೊಗೊಂಡೆ, 2 ಯೂರೋ, 2 ಯೂರೋ ಅಂದರೆ 200 ರುಪೀಸ್ ಆಗಿದೆ 500 ಗ್ರಾಮ್ ಗ್ರೇಪ್ಸಿಗೆ. ಸೊ ನಾನು ಇವತ್ತು Indian ಸ್ಟೋರ್ಸ್ಗೆ ಹೋಗಿಲ್ಲ, Indian ಗ್ರಾಸರಿ ಅಂದರೆ ಲೈಕ್ ವೆಜಿಟೇಬಲ್ಸ್ ಎಲ್ಲ ತೊಗೊಳೋದಕ್ಕೆ. ಜಸ್ಟ್ ಮೇನ್ ಬೇಕು ನನಗೆ ಅದು ತೊಗೊಂಡಿನಿ. ಸೊ ಇಷ್ಟಕ್ಕೆ ನನಗೆ 32 ಯೂರೋಸ್ ಆಗಿದೆ ಅಪ್ರಾಕ್ಸಿಮೇಟ್ಲಿ, ಅಂದರೆ ನನಗೆ 3200 ರೂಪಾಯಿ ಆಗಿದೆ. ಇನ್ನೂ ಬೇಕಾಗುತ್ತೆ. ಇದು ಎವ್ರಿ ವೀಕ್ ಇಷ್ಟೇ ಇರೋದಿಲ್ಲ, ಸಮ್ಟೈಮ್ಸ್ 32 ಯೂರೋಯಿಂದ 50 ಯೂರೋನು ಬೇಕಾಗುತ್ತೆ ವೀಕ್ಲಿ. ಸೊ ನನಗೆ ಈ ವೀಕಿಗೆ 32 ಯೂರೋ ತೊಗೊಂಡಿದೆ, ಅಂದರೆ 3200 ರೂಪಾಯಿ ಒನ್ ವೀಕಿಗೆ ಬೇಕಾಗುತ್ತೆ ಅಟ್ಲೀಸ್ಟ್ ನನಗೆ. This was all about weekly grocery shopping. So ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ಲೈಕ್ ಆ್ಯಂಡ್ ಶೇರ್ ಮಾಡಿ, ಈ ಪೇಜ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ tata, bye bye, take care.